ಹಾಯ್, ನಮಸ್ಕಾರ ಎಲ್ಲರಿಗೂ. Welcome back to my channel. ನಾವು ಕ್ರಿಸ್ಮಸ್ ವೆಕೇಷನ್ಗೆ ಅಂತ ಊರಿಗೆ ಹೋಗ್ತಾ ಇದ್ವಿ. ಆನ್ the way ಇವತ್ತು ಯಡಿಯೂರು ಸಿದ್ಧಲಿಂಗೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಇಲ್ಲಿಗೆ ಬಂದಿದ್ದೀವಿ. ದರ್ಶಿಲ್ದು ಸ್ಕೂಲ್ ರಜಾ, ಒಂದು ವಾರ ರಜಾ ಮಜಾ, ಹಾಗಾಗಿ ಊರಿಗೆ ಹೋಗ್ತಾ ಇದ್ದೀವಿ. ಸಿದ್ಧಲಿಂಗೇಶ್ವರ ದೇವಸ್ಥಾನ ಯಡಿಯೂರು ತುಂಬ ಫೇಮಸ್ ಅಲ್ವಾ, ಸೊ ಅಲ್ಲಿಗೆ ಬಂದಿದ್ದೀವಿ. ತುಂಬ ದಿನ ಆಗಿತ್ತು ಬಂದುಬಿಟ್ಟು, ಹಾಗಾಗಿ ಇವತ್ತು ಟೈಮ್ ಇತ್ತು ಅಂತ ಇಲ್ಲಿಗೆ ಬಂದ್ವಿ. ಬನ್ನಿ ತೋರಿಸ್ತೀನಿ ಇಲ್ಲಿ ಏನೇನಿದೆ ಅಂತೆಲ್ಲ. ಅಯ್ಯ ಅಯ್ಯ, ಅದಕ್ಕೆ ಇದು ಆನೆ ಫೋಟೋ.
ರೋಬೋಟಿಕ್ ಆನೆ ಅಷ್ಟೇ ಇದು. ಸೊಂಡ್ಲು ಗಿಂಡ್ಲೆಲ್ಲ ಆಡುತ್ತೆ ಅಷ್ಟೇ, ಇನ್ನೇನು ಇದೇನಿಲ್ಲ.
ಹಾಂ ಹಾಂ, ಆನೆ ಇಲ್ಲಿ ಆನೆ ಮುಂಚೆ ಇದ್ದಿದ್ದ ಆನೆ ಸತ್ತೋಯ್ತಂತೆ.
ಹಾಂ ಹಾಂ ಇನ್ನೆಷ್ಟು ನೋಡ್ತೀಯಾ? ಹಾಂ ಹಾಂ ಸಾಕು ಬಾ.
ಸೊ ಆನೆ ರೋಬೋಟಿಕ್ ಆನೆ ಅಂತ ಅಷ್ಟೇ ಇದು. ನಮಗೆ ದೂರದಿಂದ ರಿಯಲ್ ಆನೆ ಅಂತಾನೆ ಕಾಣಿಸ್ತು, ಹಾಗಾಗಿ ಬಂದ್ವಿ. ಆನೆ ಸತ್ತೋಗಿದೆ ಅಂತೆ ಮುಂಚೆ ಇದು. ಯಡಿಯೂರು ಶ್ರೀ ಸಿದ್ಧಲಿಂಗೇಶ್ವರ ಸ್ವಾಮಿ ಕ್ಷೇತ್ರ ಯಡಿಯೂರು. ಸಂಡೇ ಇವತ್ತು, ತುಂಬ ಜನ ಇದ್ದಾರೆ. ಹಂಗೆ ನೋಡ್ಕೊಂಡ್ರೆ ವೆಕೇಶನ್ ಇದೆಯಲ್ಲ ಸ್ಕೂಲ್ದು. ಈ ಕಡೆ ಹಾಸನ್ನು, ಚನ್ನರಾಯಪಟ್ಟಣ, ಹಾಸನ ಹೈವೇ ಹೋಗೋರೆಲ್ಲರೂ ಯಡಿಯೂರು ಸಿದ್ಧಲಿಂಗೇಶ್ವರ ಒಂದು ವಿಸಿಟ್ ಮಾಡೇ ಮಾಡ್ತಾರೆ ಅನ್ಸುತ್ತೆ. ತುಂಬಾನೇ ಜನ ಇದ್ದಾರೆ, ಮಕ್ಕಳು ಕೂಡ ಬಂದಿದ್ದಾರೆ. ಇವಾಗ ನಾವು ದರ್ಶನಕ್ಕೆ ಹೋಗ್ತಾ ಇದೀವಿ. ಬುಜ್ಜು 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 ಕಬ್ಬಿನ ಜ್ಯೂಸ್ ಬೇಕಂತೆ.
ಏನು
ಎಲ್ಲೋದ್ರೂ ಒಂದ್ ಕಬ್ಬಿನ ಜ್ಯೂಸು.
ಕಬಡ್ಡಿ ಕೊಡಿಸ್ಲಿಲ್ಲ ಅಂದ್ರೆ ಆಟ ಸಾಮಾನು.
ಕಬ್ಬಿನ ಜ್ಯೂಸ್ ಕೊಡ್ಸಿಲ್ಲ ಅಂದ್ರೆ ಆಟ ಸಾಮಾನ್ ಕೊಡ್ಸ್ಬೇಕಂತೆ. ಏನಾದ್ರೂ ಒಂದ್ ಇಟ್ಕೊಂಡಿರ್ತಾನೆ ಕೇಳೋದು. ಕಬ್ಬಿನ ಜ್ಯೂಸ್ ಇಲ್ಲಿ ಎಲ್ಲೂ ಸಿಗ್ತಾನೆ ಇಲ್ಲ. ಸಿಕ್ಕರೆ ಫಸ್ಟ್ ಕಬ್ಬಿನ ಜ್ಯೂಸ್ ಕೊಡ್ಸ್ಬೇಕು ಇವನಿಗೆ. ಕಾಲ್ ತೊಳ್ಕೊ ಫಸ್ಟ್. ತೊಳ್ಕೊ, ವೇಸ್ಟ್ ಮಾಡ್ಬಾರ್ದು ನೀರ್ನ. ಇಂಬಡಿ ತೊಳ್ಕೊ, ಇಂಬಡಿ ಇಂಬಡಿ ಇಂಬಡಿ. ಹಾ, ವೆರಿ ಗುಡ್. ಆಯ್ತಾ? ಆಫ್ ಮಾಡು,
ಅಯ್ಯೋ,
ಇರ್ಲಿ, ಆಫ್ ಮಾಡು. ಹ್ಮ್
ಯಾ ಎದಕ್ಕೆ ತಲೆ ಮೇಲೆ ಹಾಕ್ತಿದ್ಯಾ?
ಯಾವುದೇ ದೇವಸ್ಥಾನಕ್ಕೆ ಬಂದರೆ ಚಪ್ಪಲ್ ಹಾಕೊಂಡು ಬಂದರೆ ಇಲ್ಲಿ ಕಾಲನ್ನ ತೊಳ್ಕೊಂಡು ದೇವಸ್ಥಾನಕ್ಕೆ ಒಳಗಡೆ ಹೋಗೋದು ತುಂಬ ಒಳ್ಳೆಯದು. ಸೊ ನಾವು ಕೈ ಕಾಲು ತೊಳ್ಕೊಂಡು ಇವಾಗ ದೇವ್ರ ದರ್ಶನಕ್ಕೆ ಹೋಗ್ತಾ ಇದ್ದೀವಿ.
ಕಬ್ಬಿನ ಜ್ಯೂಸ್ ಕೊಡಿಸ್ಲಿ.
ಈ ಸ್ಪೆಷಲ್ ಎಂಟ್ರಿ ಮತ್ತೇನಾದರೂ ಸೇವೆ ಮಾಡಿಸ್ಬೇಕು ಅಂದರೆ ಅದ್ರ ಕೊಠಡಿ ಇಲ್ಲಿದೆ. ಇಲ್ಲಿ ನೀವು ಪೇ ಮಾಡಿ ರಶೀದಿ ತಗೊಂಡು ನೀವು ಮಾಡಿಸ್ಬೋದು ಎಲ್ಲನೂ.
ಸ್ಪೆಷಲ್ ಎಂಟ್ರಿ ಒಬ್ಬರಿಗೆ ನೂರ ಐದು ರೂಪಾಯಿ ಅಂತ ಬರ್ದಿದ್ದಾರೆ. ಒಂದು ಲಾಡು ಪ್ರಸಾದ ಉಚಿತ. ಸೊ ನಾವೇನೋ ಸ್ಪೆಷಲ್ ಎಂಟ್ರಿ ಟಿಕೆಟ್ ಏನು ತಗೊಳ್ತಾ ಇಲ್ಲ, ಹಂಗೆ ಹೋಗ್ತಾ ಇದೀವಿ. ಆ ನೋಡಿ, ಇಲ್ಲಿ ಟೈಮಿಂಗ್ಸ್ ಇದೆ ಅಭಿಷೇಕದು, ಆಮೇಲೆ ದೇವಸ್ಥಾನ ಟೈಮಿಂಗ್ಸ್ ಎಲ್ಲ. ಇಲ್ಲಿ ನೋಡಿ, ಹಿರಿಯ ನಾಗರಿಕರಿಗೆ ಅಂದ್ರೆ ಸೀನಿಯರ್ ಸಿಟಿಜನ್ಸ್ಗೆಲ್ಲ ದೇವರ ಶೀಘ್ರ ದರ್ಶನ ಮೊಬೈಲ್ ನಂಬರ್ ಅವ್ರದ್ದು ಕೊಟ್ಟಿದ್ದಾರೆ. ಇದೇ ದೇವಸ್ಥಾನದ ಎಂಟ್ರೆನ್ಸು. ನಾವು ಲೆಫ್ಟ್ ಸೈಡ್ ಈ ಕಡೆಯಿಂದ ಹೋಗಿ ಅಲ್ಲಿಗೆ ಹೋಗ್ಬೇಕಾಗತ್ತೆ. ಇಲ್ಲಿ ಡೈರೆಕ್ಟ್ ಎಂಟ್ರಿ ಇರೋದಿಲ್ಲ. ಸೊ ಬನ್ನಿ ಆ ಕಡೆಯಿಂದ ಹೋಗೋಣ.
ಕುತ್ಕ ಇಲ್ಲಿ ನೀನು, ನಾವು ಬರ್ತೀವಿ. ಕುತ್ಕ ಇಲ್ಲಿ, ನಾವು ಬರ್ತೀವಿ. ಕೂತಿರ, ನಾವು ಬರ್ತೀವಿ.
ಇಲ್ಲಿ ಕೂತಿರೋ, ಅಲ್ಲಿಂದ ನಾವು ಬರ್ತೀವಿ ಆಯ್ತಾ? ಹಾ, ಅಲ್ಲೇ ಕೂತಿರೋ, ಕೂತಿರು ಬುಜ್ಜು ಆಯ್ತಾ? ಈ ತರ ದರ್ಶನಕ್ಕೆ ಹೋಗ್ಬೇಕು ಲೈನು ಕ್ಯೂವಲ್ಲಿ. ಬೇಗ ಬೇಗ ಮೂವ್ ಆಗುತ್ತೆ ಜನ. ಇವಾಗ ಅಷ್ಟು ದರ್ಶನ ಹತ್ರ ಇಲ್ಲ. ಸೊ ಸ್ಪೆಷಲ್ ಎಂಟ್ರಿ ಟಿಕೆಟ್ ಏನು ತಗೊಂಡಿಲ್ಲ. ಮಧ್ಯಾಹ್ನ ಹನ್ನೆರಡು ನಲ್ವತ್ತೈದರಿಂದ ಒಂದು ಹದಿನೈದವರೆಗೂ ದೇವರ ದರ್ಶನ ಇರೋದಿಲ್ಲ ಅಂತೆ. ಮೊಬೈಲ್ ಅಲೋ ಇಲ್ಲ. ಬಾ ಬುಜ್ಜು, ಬುಜ್ಜು ಹೇಳ್ಬೋದಾ ನೀನು? ಇದ್ಯಾವುದು ಸ್ವರ್ಣ ರಥ, ಗೋಲ್ಡ್ ರಥ. ಇಲ್ಲಿ ಇದು ನೋಡಿ, ಬಂಗಾರದ ರಥ ಇದು. ಸಿಕ್ಕಾಪಟ್ಟೆ ಸೆಕ್ಯೂರಿಟಿ ಇದೆ, ಕಾಣಿಸ್ತಾ ಇದೆಯಾ? ಒಳಗಡೆ ನಾಗಪ್ಪ ಇದೆ, ನಾಗ ಅದ್ರದ್ದು ರಥ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ ನೋಡಕ್.
ದರ್ಶನ ಆಯ್ತು, ಒಂದು ಟ್ವೆಂಟಿ ಮಿನಿಟ್ಸ್ ಆಯ್ತು ದರ್ಶನ ಆಗೋದಕ್ಕೆ. ಇವಾಗ ಪ್ರಸಾದ ಹೋಗೋಣ ಅಂತ ಅನ್ಕೊಂಡು ಹೋಗ್ತಾ ಇದ್ದೀವಿ. ಪ್ರಸಾದ ತಗೋಬೇಕು ಅಂದ್ರೆ ಕ್ಯಾಶ್ ಅಷ್ಟೇ ಅಂತೆ, ಫೋನ್ ಪೇ ಗೂಗಲ್ ಪೇ ಏನೂ ಇಲ್ಲ. ಸೊ ನಾವು ಕ್ಯಾಶ್ ಎಲ್ಲ ಕಾರಲ್ಲೇ ಬಿಟ್ಟು ಬಂದಿದ್ವಿ, ಪರ್ಸ್ ತಂದಿರ್ಲಿಲ್ಲ. ಇಲ್ಲೇ ಯಾರ ಹತ್ರನೂ ಕ್ಯಾಶ್ ತಗೊಂಡು ಅವ್ರಿಗೆ ನಾವು ಫೋನ್ ಪೇ ಮಾಡಿ ಪ್ರಸಾದ ತಗೋತಾ ಇದ್ದೀವಿ. ನೀವೇನಾದ್ರೂ ಬಂದ್ರೆ ಪ್ರಸಾದಕ್ಕೆ ಮಾತ್ರ ದುಡ್ಡನ್ನ ತಗೊಂಬಂದಿರ್ಬೇಕು.
ನನ್ ಬ್ಯಾಂಕ್ ನನ್ ಬ್ಯಾಂಕಿಗೆ ಒಂದು ದುಡ್ಡು ಸಿಕ್ತು. ನನ್ ಬ್ಯಾಂಕಿಗೆ ದುಡ್ಡು ಸಿಕ್ತು.
ಲಡ್ಡು ಲಡ್ಡು ಎಂಬತ್ತು ರೂಪಾಯಿಗೆ ಒಂದು ಲಡ್ಡು, ಲಡ್ಡು ಪ್ರಸಾದ. ಎಷ್ಟು? ನಾಲ್ಕು ಬಂದಿದೆ, ನಾಲ್ಕು ಬಂದಿದೆ. ಇನ್ನು ಇಪ್ಪತ್ತು ರೂಪಾಯಿ ಉಳಿದಿದೆ. ಏನ್ ಮಾಡ್ತೀಯಾ?
ನಾನು ನನ್ನ ಸೇವಿಂಗ್ಸ್ ಅಕೌಂಟಿಗೆ
ಓ, ಇವನ್ ಸೇವಿಂಗ್ಸ್ ಅಕೌಂಟಿಗೆ ಅದು ಇಪ್ಪತ್ತು ರೂಪಾಯಿ ಹಾಕೊಳ್ತಾ ಇರ್ತಾರಂತೆ. ಮನೇಲಿ ಯಾವ ದುಡ್ಡುನು ಉಳಿಸ್ತಾ ಇಲ್ಲ, ಎಲ್ಲಿ ದುಡ್ಡು ಸಿಕ್ರು ಸೇವಿಂಗ್ಸಿಗೆ ಡಬ್ಬಿಗೆ ಹೋಗಿ ಹಾಕ್ಬಿಡ್ತಾನೆ. ಆ ಥರ ಆಗಿದೆ. ಚೇಂಜ್ ಅಂತೂ ಒಂಚೂರು ಸಿಗ್ತಾನೆ ಇಲ್ಲ, ಆ ಥರ ಮಾಡಿಟ್ಟಿದ್ದಾನೆ.
ಪಿಗಿ ಬ್ಯಾಂಕಲ್ಲಿ ಹಾಕ್ತಾ ಇದ್ದೀನಿ.
ಪಿಗಿ ಬ್ಯಾಂಕಿಗೆ ಹಾಕ್ತಾ ಇದ್ದಾನಂತೆ. ಏನ್ ಬೇಕು? ಏನ ಇಲ್ ಬಾ, ಈ ಕಡೆ ತೋರಿಸ್ತೀನಿ, ಈ ಕಡೆ ಬಾ, ರೈಟ್ ಸೈಡ್ ಈ ಕಡೆ.
ಆ ತೋರ್ಸಮ್ಮ ಅವ್ರಿಗೆ.
ದರ್ಶಿಲ್ಗೆ ಕಬ್ಬಿನ ಜ್ಯೂಸು ಅಂತ ಹೇಳಿದ್ದು. ಕಬ್ಬಿನ ಜ್ಯೂಸು ಸಿಕ್ಕಿಲ್ಲ ಅಂದ್ರೆ ಆಟ ಸಾಮಾನು ಅಂತ ಹೇಳಿರೋದು. ಬಟ್ ಅವನೇನ್ ಮಾಡ್ದ, ಕೊನೆ ಕಬ್ಬಿನ ಜ್ಯೂಸೇ ಬೇಡ ಆಟ ಸಾಮಾನು ಕೊಡ್ಸಿ ಅಂತ ಇದ್ ಕೊಡ್ಸ್ಕೊಂಡಿದ್ದಾನೆ ನೋಡಿ.
ನಮ್ಮ ಅಜ್ಜಿ ತಾತನ ಎದುರು.
ಅವ್ರ ಅಜ್ಜಿ ತಾತಂಗೆ
ಇಲ್ಲ ನೋಡಿ ಹೆಂಗಿದೆ ಅದು ಬೂತಿ.
ಸುಮ್ನೆ ಏನೋ ಒಂದ್ ಹಠ ಮಾಡೋದು, ಈ ತರ ಕೊಡ್ಸ್ಕೊಳ್ಳೋದು. ನಾನಿಲ್ಲ ಅಂದ್ರೆ ಅವ್ರ ಪಪ್ಪ, ಅವ್ರ ಹತ್ರ ಇಲ್ಲ ಅಂದ್ರೆ ನನ್ನ ಹತ್ರ. ಎಲ್ಲೋದ್ರೂ ಒಂದ್ ಆಟ ಸಾಮಾನು ಇವನಿಗೆ ಇದ್ದೇ ಇರತ್ತೆ. ಊರಲ್ಲಿ ಕೊಟ್ಟೂರು ಜಾತ್ರೆ ಮೊನ್ನೆ ಲಕ್ಷ ದೀಪೋತ್ಸವ ಟೈಮಲ್ಲಿ ಅವ್ರ ತಾತಂಗೆ ಹೇಳಿ ಅಲ್ಲೊಂದು ಆಟ ಸಾಮಾನು ಕೊಡ್ಸ್ಕೊಂಡಿದ್ದಾನೆ. ಒಂದ್ ಅರ್ಧ ಗಂಟೆ ಆಟ ಆಡೋದಷ್ಟೇನೆ ಇವನು. ಇಲ್ಲಿ ಪ್ರಸಾದ ಸೇವೆ ಇದು ದಾಸೋಹ ಸಮಿತಿಯವರ ಮಹಾಮನೆ. ಇಲ್ಲಿ ಪ್ರಸಾದ ಸೇವೆ ನಡೆಯುತ್ತೆ.
ಪ್ರಸಾದ ಟೈಮಿಂಗ್ಸ್ ಎಂಟರಿಂದ ಒಂಬತ್ತು ಗಂಟೆ, ಮಧ್ಯಾಹ್ನ ಹನ್ನೆರಡು ಮೂರು ಹನ್ನೆರಡುವರೆಯಿಂದ ಮೂರು ಗಂಟೆವರೆಗೂ, ರಾತ್ರಿ ಎಂಟರಿಂದ ಒಂಬತ್ತು ಗಂಟೆವರೆಗೂ.
ಬೇಡ ಅಂದ್ರೆ ಫೋರ್ಸ್ ಮಾಡಿ ತಿನ್ನಿಸ್ತಾರೆ ಗೈಸ್. ಇವರು ನಂಬಿ ಎಲ್ಲಾದ್ರೂ ಬಂದ್ರೆ ಬಂದ್ಬಿಡಿ ಗೈಸ್.
ಪ್ರಸಾದ ಕೂಡ ಆಯಿತು. ಪ್ರಸಾದ ತುಂಬಾ ಚೆನ್ನಾಗಿತ್ತು. ಒಂದು ಟೊಮೆಟೊ ಬಾತು, ಅನ್ನ ಸಾರು, ಅನ್ನ ಮಜ್ಜಿಗೆ, ಹಾಗೆಯೇ ಪಾಯಸ. ನಿಜವಾಗ್ಲೂ ತುಂಬಾ ಚೆನ್ನಾಗಿತ್ತು. ತುಂಬ ಖುಷಿ ಆಯಿತು ಬಂದಿದ್ದು. ಇದು ಒಂಥರ ಅನ್ಎಕ್ಸ್ಪೆಕ್ಟೆಡ್ ಅಂತಲೇ ಹೇಳ್ಬೋದು. ಬರಬೇಕು ಅಂತ ಅಂದ್ಕೊಂಡಿರಲಿಲ್ಲ, ಹಾಗೇನೆ ಬಂದಿದ್ದು. ತುಂಬಾ ಖುಷಿ ಆಯಿತು. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ನಾನು ತಿಳ್ಕೊಳ್ತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಸಿದ್ಧಲಿಂಗೇಶ್ವರ ಮನೆ ದೇವ್ರು ಯಾರ್ಯಾರು ಯಾರ್ಯಾರ್ದು ಇದೆಯೋ ಅವರೆಲ್ಲ ಕಮೆಂಟ್ ಮಾಡಿ, ನನಗೂ ಕೂಡ ಖುಷಿ ಆಗುತ್ತೆ ಅಂತ ಹೇಳ್ತಾ ಮತ್ತೊಂದು ವಿಡಿಯೋ ಜೊತೆ ಸಿಗ್ತೀನಿ. Until then take care, bye.